ಈ ಬ್ಯಾರಿ ಸಮುದಾಯ ಅಥವಾ ಒಂದು ಬ್ಯಾರಿ ಅನ್ನೋ ಹಿನ್ನೆಲೆ ಇದು ಬಂದಿದ್ದು ಹೇಗೆ?
ನಮ್ಮ ಸಮುದಾಯದವರು ಮ್ಯಾಕ್ಸಿಮಮ್ ಎಲ್ಲರೂ ಈ ವ್ಯಾಪಾರ ಅವಲಂಬಿತರು. ಸೊ ನಮ್ಮ ರಕ್ತದಲ್ಲೂ ವ್ಯಾಪಾರನೇ ಇರೋದು. ಸೊ ಇದಕ್ಕೋಸ್ಕರ ಆ ಬ್ಯಾರಿ ಅಂತ ಬಂದಿದೆ.
ಬ್ಯಾರಿ ಕೂಟವನ್ನ ಬೆಂಗಳೂರಲ್ಲಿ ಮಾಡುವಂತ ಉದ್ದೇಶ ಏನು?
ಶಿಕ್ಷಣಕ್ಕಾಗಲಿ ಉದ್ಯೋಗಕ್ಕಾಗಲಿ ಬಂದಂಥ ಜನರು ಇಲ್ಲಿ ಕೆಲಸ ಮಾಡ್ತಾ ಸುಮಾರು 30 ವರ್ಷದಿಂದ ಇದ್ದಾರೆ. ಅವರನ್ನೆಲ್ಲ ಒಂದು ಆರ್ಗನೈಸ್ ಮಾಡಿ ಅವರಿಗೆ ನಿಮ್ಮ ಪರವಾಗಿ ನಾವು ಇದ್ದೀವಿ ಅನ್ನೋ ಒಂದು ಸಂದೇಶ ಕೊಡಬೇಕು.
ಈ ಸ್ಕಾಲರ್ಶಿಪ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಾದ್ರೆ?
ಸೀರಿಯಸ್ ಆಗಿ ಯಾವುದಾದ್ರೂ ಒಂದು ಪೇಯ್ಡ್ ಕೋರ್ಸ್ ತಗೊಂಡು ಕಲಿತಾ ಇದ್ದಾರೆ, ಅಂಥವರನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಯೋಜನೆ ಹಾಕೊಂಡಿದ್ದೀವಿ.
ದಕ್ಷಿಣ ಕನ್ನಡದಿಂದ ಈ ಕಡೆ ಬಂದಾಗ ಅವ್ರು ಸಾಮಾನ್ಯವಾಗಿ ಎದುರಿಸುವಂತ ಸಮಸ್ಯೆಗಳು ಯಾವ ರೀತಿ ಇರುತ್ತೆ?
ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲಿ ಅವ್ರ ಜೊತೆ ಮಾತಾಡ್ತೀವಿ, ಏನು ಸಮಸ್ಯೆ ಇದೆ ಬಗೆಹರಿಸಿ. ಈ ನೆಕ್ಸ್ಟ್ ಅವನು ವಿದ್ಯೆ ಏನು ವ್ಯಾಪಾರ ಮಾಡ್ತಿದ್ದಾನೆ, ಅವನಿಗೆ ಮುಂದೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಮಸ್ಯೆನ ಬಗೆಹರಿಸುವಂಥ ಉದ್ದೇಶನ ಇಟ್ಕೊಂಡು ಮಾಡಿದ್ದೀವಿ.
ಮುಸ್ಲಿಂ ಸಮುದಾಯ ಅಂತ ಬಂದಾಗ ನೀವು ಸಹ ಗಮನಿಸಿರ್ಬೋದು, ಹಲವಾರು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ. ಅವರಿಗೆಲ್ಲ ನೀವು ಯಾವ ರೀತಿ ಆದರೂ ಸಹಾಯ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆ ಏನಾದರೂ ಪ್ಲಾನ್ಸ್ ಇದೆಯಾ ಅಥವಾ ಅದು ಬ್ಯಾರಿಗಳಿಗೋಸ್ಕರ ಮಾತ್ರ ಅಂತ ಸೀಮಿತ?
ನಾವು ಸಮಾಜ ಸೇವೆ ಅಂತ ಹೇಳುವಾಗ ಮನುಷ್ಯತ್ವದ ಒಂದು ಇನ್ನೊಂದು ರೂಪನೇ ಸಮಾಜ ಸೇವೆ. ಸೊ ಅದು ನಾವು ಮಾಡೋಕ್ಕೆ ಎಲ್ಲ ಮಟ್ಟದಲ್ಲೂ ರೆಡಿ ಇದ್ದೇವೆ ಮೇಡಮ್.